Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 72ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು US ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N.
ಪ್ರತಾಪಾಗ್ರನ ನಾಯಕತ್ವದಲ್ಲಿ ಶ್ರೀರಾಮನ ಅಶ್ವಮೇಧ ಕುದುರೆಯು ಮುಂದುವರಿಯುತ್ತಿರುವಾಗ ಸುಬಾಹುವಿನ ಮಗನಾದ ದಮನನು ಕುದುರೆಯನ್ನು ಕಟ್ಟಿಹಾಕುತ್ತಾನೆ. ಅದನ್ನು ಬಂದು ಚರರು ಹೇಳಿದಾಗ ಮುಂದಿನ ವರ್ಣನೆಯಲ್ಲಿ ಮುದ್ದಣನು ಮಧ್ಯೆ ಮನೋರಮೆಯನ್ನು ತನ್ನ ಸಲ್ಲಾಪಕ್ಕೆ ಕರೆದುಕೊಂಡು ರತೀದೇವಿಯ ವರ್ಣನೆಯನ್ನು ಆರಂಭಿಸುತ್ತಾನೆ. ಆರಂಭಿಸುವಾಗ ಉಂಟಾದ ವಿಘ್ನದಿಂದ ಮುದ್ದಣನಿಗೆ ಗಣಪತಿಯ ನೆನಪಾಗುತ್ತದೆ. ವಿಘ್ನೇಶ್ವರನ್ನು ಸ್ತುತಿಸುತ್ತಾನೆ. ಮುಂದಿನ ಭಾಗ ವಿಘ್ನೇಶ್ವರನಿಗೆ ತಾನು ತನ್ನ ಮಡದಿಯು ಕೊಡುವಂತಹ ತಿಂಡಿಯನ್ನೂ ಕೊಡುತ್ತೇನೆ ಎಂದು ಹರಿಕೆ ಹೇಳುತ್ತಾನೆ. ಅದಕ್ಕೆ ಮನೋರಮೆ ಹೇಳುತ್ತಾಳೆ,
ನಿನ್ನ ಬೆನಕಂ ಒರ್ಪನೆವಾಯೊಳಿಂತುಣ್ಗುಂ.
ನಿನ್ನ ವಿನಾಯಕ ಏಕದಂತ ಹೇಗೆ ಉಣ್ಣುತ್ತಾನೆ ಎಂದು ಪ್ರಶ್ನಿಸುತ್ತಾಳೆ. ಅದಕ್ಕೆ ಮುದ್ದಣ,
ಏಂ ರಮಣಿ ದೇವರುಣ್ಬರೆ ಉಣ್ಬೊಡೆ ಅಂತೆಂಬೆನೆ.
ಏನು ರಮಣಿ, ದೇವರು ಉಣ್ಣುತ್ತಾನೆ, ಉಣ್ಣುವುದಾದರೆ ನಾನು ಹಾಗೆ ಹೇಳುತ್ತೇನೆ ಎಂದು ತಮಾಷೆಯಾಗಿ ಹೇಳುತ್ತಾನೆ. ಇಲ್ಲಿ ಅವನ ಹಾಸ್ಯರಸದ ಪ್ರಜ್ಞೆಯನ್ನು ನಾವು ಗಮನಿಸಬೇಕು. ಇಂದಿಗೂ ನಾವು ದೇವರು ಉಂಡರೆ ಯಾರಾದರೂ ಕೊಟ್ಟಾರಾ ಎಂದು ನಾವು ಪ್ರಶ್ನಿಸ್ತೇವೆ. ಆ ಪ್ರಶ್ನೆಯನ್ನೇ ಇಲ್ಲಿ ಅವನು ಮನೋರಮೆಗೆ ಹಾಕುವಂಥದ್ದನ್ನು ನಾವು ಗಮನಿಸಬಹುದು. ಮುದ್ದಣನಿಗೆ ಮನೋರಮೆ ಕೇಳುತ್ತಾಳೆ,
ಮೇಣೊರುವನೇ ತಿನ್ನಲ್ ಬಗೆವಾ,
ಏನು ನೀನು ಒಬ್ಬನೇ ತಿಂದು ಬಿಡುತ್ತೀಯಾ ಎಂದು ಆಕೆಯು ಅಷ್ಟೇ ಹಾಸ್ಯವಾಗಿ ಗಂಡನಿಗೆ ಕೇಳುತ್ತಾಳೆ. ಆಗ ಮುದ್ದಣ,
ನೀನೀವುದೇಂ ದಿಟಂ.
ನೀನು ಕೊಡುವುದೇನು ನಿಶ್ಚಯ ಎಂದು ಆಕೆಗೆ ಪ್ರಶ್ನಿಸುತ್ತಾನೆ. ಆ ಮನೋರಮೆ,
ಎತ್ತಾನು ಮಿತ್ತೊಡೇಂ ಗೈವೈ.
ಒಂದು ವೇಳೆ ನಾನು ಏನಾದರೂ ಮಾಡಿ ಕೊಟ್ಟೆ ಅಂತ ಇಟ್ಕೋ, ಏನು ಮಾಡುವೆ ಎಂದು ಕೇಳುತ್ತಾಳೆ. ಆಗ ಮುದ್ದಣ,
ಇಸ್ಸಿ ಅನಿತ್ತು ಭಕ್ಷ್ಯಮನೊರುವನೆ ನುಂಗಲಾಂ ರಾವೆ. ಚಕ್ಕುಲಿಗಾರಿಗೆಗಳ್ ಕಾಮದೇವಂಗೆ ಅವಲುಂ ಪುರಿಗಡಲೆಯುಂ ಮುದ್ದಣಂಗೆ ಕಬ್ಬು ಕಬ್ಬಿಗಂಗೆ ತೆಂಗಾಯನಗೈಸೆ.
ಛೀ, ಅಷ್ಟೂ ಭಕ್ಷ್ಯವನ್ನು ಒಬ್ಬನೇ ನುಂಗಲು ನನಗೇನು ರಾವು ಹಿಡಿದಿದೆಯೇ? ಚಕ್ಕುಲಿಗಾರಿಗೆಗಳು ಕಾಮದೇವನಿಗೆ, ಅವಲಕ್ಕಿಯು ಹುರಿಗಡಲೆಯು ಮುದ್ದಣನಿಗೆ, ಕಬ್ಬು ಕಬ್ಬಿಗನಿಗೆ, ತೆಂಗಿನಕಾಯಿ ನನಗಷ್ಟೇ. ಎಂಥ ಚೆನ್ನಾಗಿದೆ ನೋಡಿ ಇಲ್ಲಿ ಹಾಸ್ಯ ಪ್ರಜ್ಞೆ. ತಿನ್ನುವವನು ಒಬ್ಬನೇ ಆಗಿದ್ದರೂ ಅವನದೇ ಬೇರೆ ಬೇರೆ ಹೆಸರನ್ನು ಆತನು ಇಲ್ಲಿ ಉಲ್ಲೇಖಿಸಿರುವುದು ತುಂಬಾ ಸಂತೋಷವನ್ನು ಉಂಟು ಮಾಡುತ್ತದೆ. ಕೇಳುಗರಲ್ಲಿ ನಿಜವಾಗಿಯೂ ಹಾಸ್ಯ ಪ್ರಜ್ಞೆಯನ್ನು ಮೂಡಿಸುವ ಈ ಸಂದರ್ಭವನ್ನು ನಾವೆಲ್ಲರೂ ಗಮನಿಸಬೇಕು. ಅದಕ್ಕೆ ಮುದ್ದಣನಷ್ಟೇ ಜಾಣ್ಮನೆಯಿಂದ ಮನೋರಮೆ ಕೇಳುತ್ತಾಳೆ,
ನೀಂ ಜಾಣಂ ನಿನ್ನ ರತಿದೇವಿಗೆ.
ಓ, ನೀನು ಬಹಳ ಜಾಣನೇ ಸರಿ, ಹಾಗಾದರೆ ನಿನ್ನ ರತಿದೇವಿಗೆ ಏನೂ ಇಲ್ಲವೇ, ಆಕೆಗೇನು ಕೊಡುತ್ತೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಮುದ್ದಣ,
ತಾನೇ ಒಲ್ದೀವ ದೇವಿಗೆ ಆವದರುಳಾಸೆಯೋ,
ತಾನೇ ಒಲಿದು ಕೊಡುವ ದೇವಿಗೆ ಯಾವುದರಲ್ಲಿ ಆಸೆ ಇದೆ ಎಂದು ಪ್ರಶ್ನಿಸ್ತಾನೆ. ಆಗ ಮನೋರಮೆ,
ಅಂತಿರೆಯುಂ ಮನೋರಮೆಗೆ.
ಹಾಗಿದ್ದರೆ ಮನೋರಮಗೇನು ಎಂಬ ಇನ್ನೊಂದು ಹೆಸರಿನಿಂದ ಕೇಳುತ್ತಾಳೆ. ನೋಡಿ, ಇಲ್ಲಿ ಮುದ್ದಣ ಅವನನ್ನು ಮೂರು ನಾಲ್ಕು ದೃಷ್ಟಿಯಿಂದ ಒಬ್ಬನೇ ತಿನ್ನುವುದಿದ್ದರೂ ಕೇಳಿದ ಹಾಗೆ ಆಕೆ ಮನೋರಮೆ ಬೇರೆ ರತಿ ಬೇರೆ ಎಂಬ ಅರ್ಥದಲ್ಲಿ ಮನೋರಮೆಗೇನು ಅಂತ ಕೇಳುವ ಈ ಹಾಸ್ಯ ಅದನ್ನು ನಾವು ಇಲ್ಲಿ ಗಮನಿಸಬೇಕು. ಆಗ ಮುದ್ದಣ ಹೇಳ್ತಾನೆ,
ಓವೋ ರತಿಯಂ ಬಣ್ಣಿ ಪೊಂದು ಬೆಸನದೊಳ್ ಮನೋರಮೆಯಂ ಮರೆದುಳಿದೆಂ. ಅಕೆ ಕರ್ಬಿನ ಸಿವುರುಂ ಮುಗ್ಗಿದ ಗಾರಿಗೆ ಉಡಿಯುಂ ಮನೋರಮೆಗಿರ್ಕೆ.
ಓಹೋ, ರತಿಯನ್ನು ವರ್ಣಿಸುವ ಒಂದು ಕಾರ್ಯದಲ್ಲಿ ಮನೋರಮೆಯನ್ನು ಮರೆತು ಬಿಟ್ಟೆ. ಆಗಲಿ, ಕಬ್ಬಿನ ಸಿಪ್ಪೆ ಮುಗ್ಗಿದ ಗಾರಿಗೆ ಹುಡಿ ಇದು ಮನೋರಮೆಗಿರಲಿ ಎಂದು ತುಂಬಾ ಹಾಸ್ಯವಾಗಿ ಹೇಳ್ತಾನೆ. ಕಬ್ಬಿನ ಸಿಪ್ಪೆಯನ್ನು ಮನೋರಮೆಗೆ ಮುಗ್ಗಿದ ಅಂದರೆ ಒಂದು ರೀತಿಯ ಅಡ್ಡವಾಸನೆಯುಳ್ಳ ಎಂಬ ಅರ್ಥ. ಇದನ್ನು ಮನೋರಮೆಗೆ ಎಂದು ಅಷ್ಟೇ ಚುಚ್ಚಿನಿಂದ ಹಾಸ್ಯವಾಗಿ ಆಕೆಗೆ ಉತ್ತರ ಕೊಡುತ್ತಾನೆ. ಆಗ ಮನೋರಮೆ,
ನೀಂಬಲ್ ಗಡಸುಗಾರಂ ಸಾಜಂ ಇರ್ಕೆ ನೀಂ ಮನದೊಳೆ ಮಂಡಿಗೆಯ ನುಂಡಂತಾಯ್ತು. ಈಗಳಿಂ ಕೇಳ್ವೆಂ ರತಿಯ ಹೊಸ ಬಣ್ಣನೆಯಂ.
ಓಹೋ, ನೀನು ಬಹಳ ಗಟ್ಟಿಗ ನಿಜಪ್ಪ, ಇರಲಿ ಇರಲಿ, ನೀನು ಮನಸ್ಸಿನಲ್ಲಿಯೇ ಮಂಡಿಗೆಯನ್ನು ಉಂಡತ್ತೆ ಆಯ್ತಲ್ಲ. ಈಗ ಇನ್ನು ಕೇಳುತ್ತೇನೆ ನೋಡೋಣ, ಆ ರತಿಯ ಹೊಸ ವರ್ಣನೆಯನ್ನು ಮಾಡು ಎಂದು ಮುದ್ದಣನ್ನು ಪ್ರೇರೇಪಿಸುತ್ತಾಳೆ. ಆಗ ಮುದ್ದಣ,
ಕೇಳ್ ಆಂಬಣ್ಣಿ ಪರತಿಗೆ ಮಿಂದ ಮರಗೂಳನೊಂದು ಮೇಯ್ವಗರ್.
ಕೇಳು, ನಾನು ವರ್ಣಿಸುವ ರತಿಗೆ ಸ್ನಾನ ಮಾಡಿದ ಮರಗೂಳನ ಒಂದು ದೇಹಕಾಂತಿ ಎಂದು ತುಂಬಾ ಹಾಸ್ಯವಾಗಿ ಹೇಳುವ ಸಂದರ್ಭವನ್ನು ಮುಂದೆ ನೋಡಿ ಮನೋರಮೆ ಕೇಳ್ತಾಳೆ,
ಮರಗೋಳನೆಂದೊಡಾರ್
ಮರಗೂಳನೆಂದರೆ ಯಾರು? ಇಲ್ಲಿ ನೋಡಿ ಒಂದು ವಿಶೇಷ ಇದೆ. ನಮ್ಮಲ್ಲಿ ಇಂದಿಗೂ ಕಪ್ಪಾದ ಒಬ್ಬನನ್ನು ಹೇಳುವಾಗ ಅವನು ಕಪ್ಪು ಅಂತ ಹೇಳೋದಿಲ್ಲ, ಅಗ್ನಿ ಮಿಂದ ಹಾಗೆ ಇದ್ದಾನೆ ಅಂತ ಹೇಳ್ತಾರೆ. ಅದನ್ನೇ ಅವನು ಇಲ್ಲಿ ಅಗ್ನಿ ಮಿಂದ ಹಾಗೆ ಎನ್ನುವ ಅರ್ಥದಲ್ಲಿಯೇ ಹೇಳ್ತಾನೆ. ಮುದ್ದಣ ಉತ್ತರಿಸ್ತಾನೆ,
ದೆಸೆವಳರೊಳ್ ಒರುವಂ.
ದಿಕ್ಪಾಲಕರಲ್ಲಿ ಒಬ್ಬ ಅಂತ. ಇಲ್ಲಿಯೂ ಅಗ್ನಿ ಎಂಬ ಹೆಸರನ್ನು ಅವನು ಹೊರಗೆ ಇಡುವುದಿಲ್ಲ, ಕೇವಲ ದಿಕ್ಪಾಲಕರಲ್ಲಿ ಒಬ್ಬ ಎನ್ನುತ್ತಾನೆ. ಆಗ ಮನೋರಮೆ
ಹ್ಮ್ ಹ್ಮ್
ಮುದ್ದಣ ಹೇಳುತ್ತಾನೆ,
ಸಿಂಗರದ ಮಲೆನಾಡಿಗನೊಂದು ಭಂಗಿಯ ಮೊಗಂ.
ಅಲಂಕಾರಗೊಂಡ ಮಲೆನಾಡಿನ ಒಂದು ರೀತಿಯ ಮುಖ ಎನ್ನುತ್ತಾನೆ. ಆಗ ಮನೋರಮೆ ಕೇಳ್ತಾಳೆ,
ಮಲೆನಾಡಿಗನೆಂದೊಡೆ ಆವಂ.
ಮಲೆನಾಡಿಗನೆಂದರೆ ಯಾರು ಎಂದು ಪ್ರಶ್ನಿಸ್ತಾಳೆ. ಆಗ ಅವನು ಹೇಳುತ್ತಾನೆ,
ಮಲೆಯೊಳೆ ನೆಲೆಗೊಂಡಿರ್ಪ ನಾಲ್ಗೈಯ ದೇವ.
ಮಲೆನಾಡಿನಲ್ಲಿಯೇ ನೆಲೆಯಾಗಿರುವ, ಮಲೆನಾಡಿಗರಿಂದಲೇ ಪೂಜಿಸಲ್ಪಡುವ ಒಬ್ಬ ನಾಲ್ಕು ಕೈಯ ದೇವರು ಎಂದು ಉತ್ತರಿಸ್ತಾನೆ. ಆಗ ಮನೋರಮೆ,
ಇಂತಪ್ಪ ದೇವರ ಒಲ್ಮೆ ಒಡೆದೆ ಮಲೆನಾಡ ಪೆಣ್ಗಳ್ ಕಣ್ಗೆ ಚೆಲ್ವೆಯರಾದರಕ್ಕುಂ.
ಓಹೋ, ಇಂತಹ ದೇವರ ಒಲುಮೆ ಪಡೆದೇ ಮಲೆನಾಡಿನ ಹೆಣ್ಣು ಮಗಳು ಕಣ್ಣಿಗೆ ಚೆಲುವೆಯರಾದವರಿರಬೇಕು ಎಂದು ಹೇಳುತ್ತಾಳೆ. ಇಲ್ಲಿ ಮನೋರಮೆಯ ಮೂಲಕ ಮಲೆನಾಡಿನ ಹೆಣ್ಣು ಮಗಳ ಚೆಲುವೆಯನ್ನು ವರ್ಣಿಸುವುದರೊಂದಿಗೆ ಮುದ್ದಣ ತನ್ನ ಮಡದಿ ಆ ಮಲೆನಾಡಿನ ಹೆಣ್ಣು ಮಗಳು ಆಕೆಯ ಸೌಂದರ್ಯವನ್ನು ಕೂಡ ವರ್ಣಿಸುವ ಉದ್ದೇಶವನ್ನು ಇಟ್ಟಿದ್ದಾನೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತದೆ. ಯಾಕೆಂದರೆ ಆಕೆಯ ವರ್ಣಿಸುವುದೇ ಅವನ ಇನ್ನೊಂದು ಉದ್ದೇಶ ಎನ್ನುವುದನ್ನು ಅವನು ಈ ಹಿಂದೆ ಸಂಭಾಷಣೆಯಲ್ಲಿ ಹೇಳಿದ್ದನ್ನು ನಾವಿಲ್ಲಿ ನೆನಪು ಮಾಡಬೇಕು. ಇದಕ್ಕೆ ಉತ್ತರವಾಗಿ ಮುದ್ದಣನೂ ಹೇಳುತ್ತಾನೆ,
ಅಪ್ಪುದು ಮತ್ತ ಮಾನೀರೆಗೆ ಇರುಳ್ಗಣ್ಣಂಗೆಂತೋ ಅಂತೊಪ್ಪುವ ಬಟ್ಟ ನುಣ್ಗಣ್.
ಹೌದು ಹೌದು, ಮತ್ತು ಆ ಚೆಲುವೆಗೆ ಇರುಳುಗಣ್ಣನ ಹೇಗೋ ಹಾಗೆ ಒಪ್ಪುವ ಉರುಟಾದ ಒಳ್ಳೆಯ ಕಣ್ಣು ಎನ್ನುತ್ತಾನೆ. ಇಲ್ಲಿ ಒಂದು ವ್ಯಂಗ್ಯವನ್ನು ನಾವು ಕಾಣಬೇಕು. ಸುಂದರವಾದ ಕಣ್ಣನ್ನು ಯಾರು ಚಂದ್ರನಿಗೆ ಉರುಟಾದ ಅಂತ ಹೋಲಿಸುವುದಿಲ್ಲ. ಜಿಂಕೆಯ ಕಣ್ಣು ಅಥವಾ ತಾವರೆಯ ಹೆಸರಿನ ಕಣ್ಣು ಅಂತ ಹೇಳುತ್ತಾರೆ. ಆದ್ದರಿಂದ ಇಲ್ಲಿ ಒಂದರ್ಥದಲ್ಲಿ ಆಕೆಯ ಉರುಟಾದ ಕಣ್ಣನ್ನೇ ಆತನ ವ್ಯಂಗ್ಯವಾಗಿ ಹೇಳುತ್ತಾನೆ ಎನ್ನುವುದನ್ನು ನಾವು ಗಮನಿಸಬಹುದು. ಅದಕ್ಕೆ ಮನೋರಮೆ ಕೇಳ್ತಾಳೆ,
ಇರುಳ್ಗಣ್ಣನೆಂದೊಡೆ ಆವ ಸೈಪುಳ್ಳಂ.
ಇರುಳುಗಣ್ಣನೆಂದರೆ ಯಾವ ಪುಣ್ಯಾತ್ಮ ಎಂದು ಕೇಳುತ್ತಾಳೆ. ಆಗ ಮುದ್ದಣ,
ಇರುಳ್ಗಣ್ಣನೆಂದು ಚಂದವನಕ್ಕುಂ.
ಇರುಳುಗಣ್ಣನೆಂದರೆ ಚಂದ್ರನನ್ನು ಹೇಳುವುದು ಎನ್ನುತ್ತಾನೆ. ಆಗ ಮನೋರಮೆ,
ಆಹ ಎಲೆಲೆ ಕಾಮದೇವರ ದೇವ ಈಗಳೀಗಳರಿತೆಂ ನೀನ್ ಬಣ್ಣನೆಯೊಳ್ ಎರಡನೆಯ ಬೊಮ್ಮಂ ನಿಕ್ಕುವಂ. ನೀನ್ ಬಣ್ಣನೆಯೊಳ್ ಎರಡನೆಯ ಬೊಮ್ಮಂ ನಿಕ್ಕುವಂ ಎನ್ನ ಈ ಜೋಲ್ಮುಡಿಯ ಪೂಸರದಾಣೆ ನಿನಗಾವ ಭಕ್ಷ್ಯದೊಳಿಷ್ಟಂ ಪೂರಣಗಡುಬ ನೀವೆನೋ ಚಕ್ಕುಲಿಯಂ.
ಆಹಾ ಎಲೆಲೆ ಕಾಮದೇವರ ದೇವ, ಈಗ ಈಗ ತಿಳಿದೆ, ನೀನು ವರ್ಣನೆಯಲ್ಲಿ ಎರಡನೆಯ ಬ್ರಹ್ಮನೇ ಸರಿ ನಿಶ್ಚಯ. ನನ್ನ ಈ ಜೋಲು ಮುಡಿಯ ಹೂವಿನ ಮಾಲೆಯಾಣೆ ನಿನಗೆ ಯಾವ ಪಕ್ಷದಲ್ಲಿ ಇಷ್ಟ? ಹೂರಣ ಕಡುಬು ಕೊಡಬೇಕೋ ಅಲ್ಲಿ ಚಕ್ಕುಲಿಯನ್ನು ಕೊಡಬೇಕೋ ಎಂದು ಅಷ್ಟೇ ವ್ಯಂಗ್ಯವಾಗಿ ಕೇಳುತ್ತಾಳೆ. ಏಕೆಂದರೆ ವರ್ಣನೆಯಲ್ಲಿ ನಿಜವಾಗಿಯೂ ಅವನು ಹೇಳಿದ ವರ್ಣನೆ ನಿಜವಾದ ರತಿಯ ವರ್ಣನೆ ಅಲ್ಲ ಎಂತಲೂ ಆಕೆ ಚುಚ್ಚು ಮಾತಿನಿಂದ ಹೇಳುವ ಎರಡನೆಯ ಬ್ರಹ್ಮ ಎಂದು ಅವನನ್ನೇ ಹೊಗಳುವ ಆಕೆಯ ಮಾತಿನಲ್ಲಿ ನಾವಿಲ್ಲಿ ಕಾಣಬೇಕು. ಮಾತ್ರವಲ್ಲ, ಈ ಮಲೆನಾಡಿನ ಹೆಣ್ಣು ಮಗಳ ಜೋಲುವ ಮುಡಿ, ಅದರಲ್ಲಿ ನೇತಾಡುವ ಹೂ, ಅದನ್ನು ಕೂಡ ಆಕೆ ತನ್ನ ಆಣೆಯಲ್ಲಿ, ಆ ಹೂವಿನ ಮೇಲೆ ಆಣೆ, ಆತ ಜನಿವಾರದ ಆಣೆ ಎಂದು ಹೇಳಿದ್ದಕ್ಕೆ ಆಕೆ ತನ್ನ ಜೋಲುವ ಮುಡಿಯ ಹೂವಿನ ಆಣೆ ಎಂದು ಅವನಲ್ಲಿ ಉತ್ತರಿಸುವುದು ಕಾವ್ಯದ ಸೊಗಸಾಗಿದೆ. ಮುಂದೆ ಮುದ್ದಣ ಹೇಳುತ್ತಾನೆ,
ಇರಿರ್ ಸೈತ್ತು ಬೈತಿಡು ಮಾದೇವಿಯ ಕಡೆ ಒಳ್ತಿನೊಂದು ರೂಪಿಗೆ ಪಡಿವರಿಜಾಗೆ ಮೆರವೆನ್ನರತೀ ದೇವಿಯಂ ಅಡಿವಿಡಿದು ಮುಡಿವರೆಗಂ ಬಣ್ಣಿಸದ ಮುನ್ನ ಮಿನಿತೊಂದು ಬೇಗದಿನೊಲ್ವ
ನಿಲ್ಲು ನಿಲ್ಲು, ಸರಿಯಾಗಿ ನಿನ್ನಲ್ಲಿ ಬಚ್ಚಿಟ್ಟುಕೊ, ಅವಸರಿಸಬೇಡ. ಮೆಚ್ಚುಗೆಯನ್ನು ಸೂರಿಸುವುದಕ್ಕೆ ಅಷ್ಟು ಎಡೆಯಲ್ಲಿ ಅವಸರಿಸಬೇಡ. ಮಹಾದೇವಿಯ ಪ್ರಳಯಕಾಲದ ಒಂದು ರೂಪಕ್ಕೆ ಪ್ರತಿರೂಪವಾಗಿ ಮೆರೆಯುವ ನನ್ನ ರತಿದೇವಿಯನ್ನು ಅಡಿಯಿಂದ ತೊಡಗಿ ಮುಡಿಯವರೆಗೂ ವರ್ಣಿಸುವ ಮೊದಲು ಇಷ್ಟೊಂದು ಬೇಗನೆ ನೀನು ಒಲಿಯುವುದೇ, ಅವಸರ ಮಾಡುವುದೇ ಎಂದು ತನ್ನ ಹೆಂಡತಿಯನ್ನು ತಡೆಯುತ್ತಾನೆ. ಆಗ ಮನೋರಮೆಯು ಅಷ್ಟೇ ಸೂಕ್ಷ್ಮವಾದ ಉದಾಹರಣೆಯೊಂದಿಗೆ ಅವನಿಗೆ ಉತ್ತರಿಸುತ್ತಾಳೆ.
ಮುನ್ನೀರ ನೀರ ಸವಿಯ ನರಿವೊಂದು ಬಗೆಯುಳ್ ಕೊಡನ ಕುವರನಂತಿರೆ ಬಲ್ಗಡಲನೆ ಕುಡಿ ಒಡಕ್ಕುಮೇ ಒರ್ಪನಿ ಸಾಲದೆ ಒರ್ಪನಿ ಸಾಲದೆ.
ಸಮುದ್ರದ ನೀರಿನ ಸವಿಯನ್ನು ತಿಳಿಯುವ ಒಂದು ಎಣಿಕೆಯಲ್ಲಿ ಅಗಸ್ತ್ಯನಂತೆ ದೊಡ್ಡ ಕಡಲನ್ನೇ ಕುಡಿಯುವುದೇ, ಒಂದು ಬಿಂದು ಸಾಲದೆ ಎಂಬ ಉದಾಹರಣೆ ಕೊಡುತ್ತಾಳೆ. ಕಡಲಿನ ನೀರಿನ ರುಚಿ ನೋಡಬೇಕಾದರೆ ಇಡೀ ಕಡಲನ್ನು ಕುಡಿಬೇಕಾದ ಅಗತ್ಯ ಇಲ್ಲ. ಹಾಗೆ ನಿನ್ನ ವರ್ಣನೆ ಎಷ್ಟು ಸುಂದರವಾಗಿದೆ ಎಂದು ನೋಡಬೇಕಾದರೆ ಕೊನೆಯವರೆಗೆ ಕೇಳಬೇಕಾದಿಲ್ಲ, ನೀನು ಹೇಳಿದ ಸ್ವಲ್ಪದಲ್ಲೇ ಅರ್ಥ ಮಾಡಲಿಕ್ಕೆ ಆಗ್ತದೆ ಎನ್ನುವ ಧ್ವನಿಯಿಂದ ಇಲ್ಲಿ ಅವಳು ಸಮುದ್ರದಲ್ಲಿ ರಕ್ಕಸರು ದೇವತೆಗಳಿಗೆ ತೊಂದರೆಯನ್ನು ಕೊಟ್ಟು ಅಡಗಿರುವಾಗ ಆ ರಕ್ಕಸರನ್ನು ನಾಶ ಮಾಡುವುದಕ್ಕಾಗಿ ಅಗಸ್ತ್ಯ ಮಹರ್ಷಿ ಆ ಸಮುದ್ರವನ್ನೇ ಆಪೋಷಣೆ ತಗೊಳ್ಳುವ ಕಥೆಯನ್ನು ನೆನಪಿಸುತ್ತಾಳೆ. ಅದರ ಅನಿವಾರ್ಯತೆ ಇಲ್ಲ, ಕೇವಲ ಒಂದು ಬಿಂದು ಸಾಕು ಎನ್ನುವ ನೆನಪಿನೊಂದಿಗೆ ಆಕೆ ಮುದ್ದಣನಿಗೆ ಆರಂಭದಲ್ಲಿಯೇ ನಿನ್ನ ವರ್ಣನೆ ಚೆನ್ನಾಗಿದೆ ಎಂದು ನೋಡುವುದಕ್ಕೆ ಅಷ್ಟೇ ಸಾಕು ಎನ್ನುವ ಉದಾಹರಣೆಯನ್ನು ಕೊಡ್ತಾಳೆ. ಆಗ ಮುದ್ದಣ ಹೇಳ್ತಾನೆ,
ಅತಿ ಪ್ರಸಂಗಂ ಸಾಲ್ಗುಂ ಇಂತು ವ್ಯರ್ಥಾಳಾಪದಿಂಪೊಳ್ತಂ ಕಳಿವೆಮ್ಮಂ ಲೋಗರ್ಪಳಿಯರೇ ಪೋಮಾಣ್ ರಾಮಕಥೆಯ ನಿನ್ನೊರೆವೆಂ ಕೇಳ್.
ಇಲ್ಲಿ ನಾವು ಕವಿ ಮುದ್ದಣನ ಸಮಯ ಪ್ರಜ್ಞೆಯನ್ನು ತುಂಬ ಚೆನ್ನಾಗಿ ಗಮನಿಸಬೇಕು. ಏಕೆಂದರೆ ಇಬ್ಬರ ಸಂಭಾಷಣೆಯಲ್ಲಿ ಮುಂದೆ ಹೋಗುತ್ತಾ ಹೋಗುತ್ತಾ ಆತ ಪ್ರಸಂಗವನ್ನು ಮರೆಯುವುದಿಲ್ಲ. ಮರೆಯದೆ ಈ ಹೆಚ್ಚಾದ ಪ್ರಸಂಗ ಬಂದ ತಕ್ಷಣ ತನ್ನ ಹೆಂಡತಿಯನ್ನು ತಡೆದು ಮತ್ತೆ ಕಥೆಯ ದಾರಿಗೆ ಆತನು ಬರುವಂತಹ ಈ ಸಂದರ್ಭ ಆತನ ಸಮಯ ಪ್ರಜ್ಞೆಗೆ ಕನ್ನಡಿ ಹಿಡಿದಂತೆ ಇದೆ. ಆದ್ದರಿಂದ ನಿಲ್ಲು, ಇನ್ನು ಮುಂದೆ ರಾಮಕಥೆಯನ್ನು ಹೇಳುತ್ತೇನೆ ಎಂದು ಮತ್ತೆ ಆತ ಕಥೆಗೆ ಬರುವ ಸಂದರ್ಭವನ್ನು ನಾವಿಲ್ಲಿ ಚೆನ್ನಾಗಿ ಗಮನಿಸಬಹುದು.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು US ವಿಶ್ವೇಶ್ವರ ಭಟ್, ವ್ಯಾಖ್ಯಾನಕಾರರು ಮಹೇಶ್ವರ ಭಟ್ N. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.